ಏನು ಇವತ್ತಿನ ದಿವಸ ಈ ಪೂಜೆ ಕಾರ್ಯಕ್ರಮ ಇಟ್ಕೊಳ್ಳೋದಕ್ಕೆ ಕಾರಣರಾಗಿರ್ತಕ್ಕಂಥ ಎಲ್ಲ ಈ ತಾಲೂಕಿನ ಡೆಲಿಗೇಷನ್ ಫಾರಮ್ರವ್ರಿಗೂ ನಮಸ್ಕರಿಸ್ತಾ ಈ ವೇದಿಕೆ ಮೇಲೆ ನೂತನವಾಗಿ ಆಗಿರ್ತಕ್ಕಂಥ ನಮ್ಮ ಕಾಡೇನನ್ನಲ್ಲಿ ನಾಗರಾಜನವ್ರಿಗೂ ಸ್ವಾಗತವನ್ನು ಬಯಸ್ತಾ ನಮ್ಮ ಅಸ್ತಿಮಕ್ಕೆ ಗೆಳ ಗೆಲ್ಲುವ ಕಾರಣರಾಗಿರ್ತಕ್ಕಂಥ ನಮ್ಮ ಶಾಮೆಗೌಡನವ್ರಿಗೂ ಈ ವೇದಿಕೆ ಮೇಲೆ ಆಗಮಿಸಿರ್ತಕ್ಕಂಥ ನಮ್ಮ ಶ್ರೀನಿವಾಸ ರೆಡ್ಡನವ್ರಿಗೂ ನಮ್ಮ ಎಮ್ ಆರ್ ಮುರಳನ್ನವ್ರಿಗೂ ಆಮೇಲೆ ಮೊನ್ನೆ ತಾನೇ ಆಯ್ಕೆ ಆಗಿರ್ತಕ್ಕಂಥ ನಮ್ಮ ಡಿ ಸಿ ಸಿ ಬ್ಯಾಂಕ್ನ ಡೈರೆಕ್ಟರ್ ನಮ್ಮ ರಘುಬದ್ಧನ್ ಅವ್ರಿಗೂ ಆಮೇಲೆ ನಮ್ಮ ಜಗದೀಶ್ ಅವ್ರಿಗೂ ನಮ್ಮ ಮುನ್ಸಾಮಗೌಡನ್ನ್ರಿಗೂ ನಮ್ಮ ಡೆಕ್ಕನ್ ಶಿವನ್ನವ್ರಿಗೂ ಈ ಜಾಸ್ತಿ ಜನ ಇದ್ದಾರೆ ನಮ್ಮ ಶಂಕರಣ್ಣ ಬೈವಲ್ಲಿ ಶಂಕರನ್ನಿಗೂ ಅಶೋಕನವ್ರಿಗೂ ತುಂಬ ಜನ ಇದ್ದಾರೆ ಹೆಸರು ಹೇಳ್ಬೇಕಂದ್ರೆ ಜಾಸ್ತಿ ಜನ ಇದ್ದಾರೆ ಏನು ಅನ್ಯ ಭಾವಿಸಬೇಡ್ರಿ ಈಗ ಗೆಳೂರ ಗೆಲುವು ಆಗಿದ್ದಾರೆ ಇಬ್ಬರೂ ಅವರು ತಾಲೂಕಿನ ಎಲ್ಲ ಹಳೆ ಕಟ್ಟಡಗಳು ಜಾಸ್ತಿ ಇದೆ ಊರ್ಲೆಗ ಆ ಕಟ್ಟಡಕ್ಕೆ ಸ್ಪಂದನೆ ಮಾಡಿ ಈ ಹಸ್ಗೂಲ್ ಬಡವರಿದ್ದಾರೆ ಹ ಸ್ಕೂಲ್ ಲೋನ್ ಮಾಡಿಬಿಟ್ಟು ಆ ಡೈರಿಗಳ ಅಭಿವೃದ್ಧಿ ಅಂತ ಇಬ್ಬರಿಗೂ ನಾವು ಸಲಹೆಯನ್ನು ಕೊಡ್ತಾ ಇದ್ದೀವಿ ಏನು ಇವತ್ತು ಖುಷಿಯಾಗಿದ್ದೀವೋ ಎಲ್ಲರೂ ಅದೇ ಥರ ಐದು ವರ್ಷವನ್ನು ಯಾವುದೇ ಈಗ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಏನು ಭಾವನೆ ಇಟ್ಕೊಳಿದಿರಾ ಡೈರಿಗಳು ಅಭಿವೃದ್ಧಿ ಮಾಡಿಕೊಡ್ಬೇಕು ಅಂತ ಇನ್ನೂ ಒಂದು ಸರಿ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ ಇವತ್ತಿನ ದಿವಸ ಈ ಪೂಜೆಗೆ ತಡವಾಗ ತಡವಾಗ ಆಗಮಿಸಿದ್ದೇನೆ ಅದಕ್ಕೂ ಕ್ಷಮಾಪಣೆ ಇರಲಿ ಅಂತ ಎರಡು ಮಾತು ಮುಗಿಸ್ತಾ ಇದ್ದೀನಿ